ಅದರಲ್ಲಿ ಫುಲ್ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲ, ಹತ್ತೂವರೆ ಸ್ಟಾರ್ಟ್ ಆದರೆ ರಾತ್ರಿ ಹನ್ನೊ ಹನ್ನೊಂದು ಗಂಟೆ ಒಳಗಡೆ ಇರ್ತದೆ. ಇಲ್ಲಿಂದ ಮುಂಚೆ ನಾವು ಈ ಮಕ್ಕಳು ಬಂದು ಆಟ ಆಡೋಕ್ಕೆ, ಇದು ಮಾಡೋಕ್ಕೆ ಬೆಂಗಳೂರು ನಾರ್ತು, ಸೌತು ಆ ಕಡೆ ಹೋಗ್ತಾಯಿದ್ರು. ಈ ನಮ್ಮ ಏರಿಯಾದಲ್ಲಿ ಯಲಹಂಕ ಸೈಡ್ನವರೆಲ್ಲ ಬಂದು ಇಲ್ಲಿ ಇದನ್ನು ಸದುಪಯೋಗ ಪಡ್ಕೋಬೇಕು ಅಂತ ಎಲ್ಲರಲ್ಲಿ ಮನವಿ.
ಸೊ ಏನೋ ದಸರಾ ನಡೀತದೆ, ಮತ್ತೊಂದು ಫೀಸ್ ಏನಾದ್ರು ನಿಗದಿ
ಏನಿಲ್ಲ, ಈ
ಫೀಸ್ ಸ್ಟ್ರಕ್ಚರ್ ಏನಿದೆ, ಏನು ಸರ್?
ಇರಿ ಇರಿ ಸರಿ, ರೆಕಾರ್ಡ್ ಆಗ್ತಿದೆ.
ಟೆನ್ ಪರ್ಸೆಂಟ್ ಆಫ್ ಕೊಡ್ತಾ ಇದೀವಿ ದಸರಾನ. ಅವ್ರಿಗೆ ಗೊತ್ತಿಲ್ಲ, ನಮ್ಮ ಜೊತೆಯವ್ರಿಗೆ.
ಆಫರ್ ಕೊಡ್ತಾಯಿದ್ದೀವಿ. ಅದರಲ್ಲಿ ಈ ಜನ್ರೇಷನ್ಗೆ ಈ ಒಂದು ಗೋ ಕಾರ್ಟಿಂಗ್ ಅನ್ನೋದನ್ನು ಉತ್ಸಾಹ, ಅವರು ಓಡಿಸಿ ಎಂಜಾಯ್ ಮಾಡಿ ಬೆಳಿಗ್ಗೆ ಬಂದರೆ ಸಂಜೆವರೆಗೂ ಆಟ ಆಡ್ಕೊಂಡು ಮಕ್ಕಳು ಮರಿ ಎಲ್ಲ ಫ್ಯಾಮಿಲಿ ಬಂದು ಅನ್ಯೋನ್ಯತೆವಾಗಿ ಮಾಡ್ಬೋದು ಅಂತೇಳಿ ನಾವು ಮಕ್ಕಳೆಲ್ಲ ಮಾಡಿ ಸೇರಿ ಮಾಡ್ತಾಯಿದ್ದಾರೆ.
ಹ್ಞೂ.
ಕೆಮ್ಮ ಹೆಸರು ರಮೇಶ್ ಅಂತ.
ಓಕೆ.